ಯಾರೋ ಹೋಗಿರ್ಬೋದು ಒಂದು ಜಸ್ಟ್ ಒಂದು ಡೌಟ್ ಮೇಲೆ ಜಸ್ಟ್ ಅಷ್ಟೇ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಅವ್ರ್ ಏನೋ ತಂಪು ಮಾಡಿದ್ದಾರೆ ಅಂತ ಅಲ್ಲ ಕರೆದಿದ್ದಾರೆ ಒಬ್ಬ ಸಾಮಾನ್ಯ ಪ್ರಜೆಗೂ ಕರೀತಾರೆ ಏನೋ ಒಂದು ಅವ್ರಿಗೆ ಡೌಟ್ ಬಂದ್ರೆ ಕರೆದಿದ್ದಾರೆ ಅಷ್ಟೇ ಅದನ್ ಬಿಟ್ರೆ ಇನ್ನೇನು ಬೇರೆ ಏನು ಇಲ್ಲ ಒಂದು ಇನ್ವೆಸ್ಟಿಗೇಷನ್ ನಡೀತಾ ಇದೆ ಈವನ್ ಪೊಲೀಸ್ನವ್ರು ಮಾಡಿ ಇನ್ವೆಸ್ಟಿಗೇಷನಲ್ಲಿ ಅಲ್ಲಿ ತೊಂದರೆ ಮಾಡೋದು ಕೂಡ ನಮಗೂ ಎಲ್ಲೋ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಪೊಲೀಸ್ನವ್ರು ಮಾಡ್ತಾರೆ ಇನ್ವೆಸ್ಟಿಗೇಷನ್ ಅನ್ನೆಸರಿ ನಾವು ಇಂಟರ್ಫೆರೆನ್ಸ್ ಆಗೋದು ಸರಿಯಲ್ಲ ಸೊ ಈಗ ಹೇಳಿದೀವಿ ಯಾವುದೇ ರೀತಿ ತೊಂದ್ರೆನೂ ಇಲ್ಲ ಅವ್ರು ಆರಾಮಾಗಿ ಅವ್ರ ಪಾರ್ಗ ಅವ್ರು ಕೂತಿದ್ದಾರೆ ಅವ್ರ ಪಾರ್ಗ ಅವ್ರ ಸ್ಟೇಟ್ಮೆಂಟ್ ನನಗೇನು ಗೊತ್ತಿಲ್ಲ ಅನ್ನೋದು ಸಂಬಂಧಪಟ್ಟ ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಅಷ್ಟೇ ಕೊಟ್ಟಿದ್ದಾರೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಏನು ಅದೇನು ಸಮಸ್ಯೆ ಸಮಸ್ಯೆ ಇಲ್ಲ ಅರೆಸ್ಟ್ ಮಾಡ್ತಾ ಇದಾರೆ ಪೊಲೀಸ್ನವ್ರು ಅವ್ರ ಡ್ಯೂಟಿ ಅವ್ರು ಮಾಡ್ಕೊಂಡು ಹೋಗ್ತಾ ಇದಾರೆ ಸ್ವಲ್ಪ ಅರೆಸ್ಟ್ ಮಾಡಿಲ್ಲ ಇದು ವಿಚಾರಣೆ ಕರ್ದಿರೋದು ಅಲ್ಲ ಅವ್ರು ವಿಚಾರಣೆ ಮಾಡ್ಬೇಕಾದ್ರೆ ಆದ್ರೆ ಅವ್ರ ಹತ್ರ ಮಾತಾಡೋಂತ ಅವಶ್ಯಕತೆ ಬೀಳೋದಿಲ್ಲ ಆಸ್ ಪರ್ ಲಾ ಪ್ರಕಾರ ಆಸ್ ಅ ಲಾಯರ್ ನಾನು ಬಂದಿದ್ದೀನಿ ಜಸ್ಟ್ ಒಂದು ಮಾತಾಡಿದ್ದೀನಿ ಅವ್ರಿಗೆ ಹೇಳಿದ್ದಾರೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ನಮ್ಗೆ ಒಳಗಡೆ ನಿಮ್ಗೆ ಕರಿತೀವಿ ಸರ್ ಅಂತ ಹೇಳಿದ್ರು ಯಾಕಂದ್ರೆ ಕಂಪ್ಲೀಟ್ಲಿ ಅವ್ರ ಇನ್ವೆಸ್ಟಿಗೇಷನ್ ಕೂಡ ನಾವು ಕೂಡ ತೊಂದರೆ ಮಾಡಬಾರ್ದು ಸೊ ಅವ್ರೇನೋ ಕೇಳಿದ್ರು ಅವ್ರು ಏನೋ ಅರೆಸ್ಟ್ ಮಾಡಿಲ್ಲ ಜಸ್ಟ್ ವಿಚಾರಣೆ ಕರೆದಿದ್ದಾರೆ ವಿಚಾರಣೆಯಲ್ಲಿ ಅವ್ರು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಇಷ್ಟೇ ಆಗಿರ್ತಕ್ಕಂಥ ಇನ್ನು ಹೆಚ್ಚಿನ ಹೊಸ ಹೊಸ ಸುದ್ದಿಗಾಗಿ ಕೆ ಎ ಕನ್ನಡ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ